ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಬೇಡದೇ ಇರುವಂತಹ ನ್ಯೂಸ್ ಪೇಪರ್ನ ಬಳಸ್ಕೊಂಡು ಇವತ್ತು ಒಂದು ನಮ್ಮ ಕೈ ಚಳಕವನ್ನು ಬಳಸಿ ಒಂದು ಅತ್ಯುತ್ತಮವಾದ ಉಪಯುಕ್ತವಾದ ವಸ್ತುವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡಿ ನಾನು ರೋಲ್ ಮಾಡಿದ್ನಲ್ವ, ಒಂದು ಲಾಂಗ್ ಟೂತ್ ಪಿಕ್ಕು ಅಥವಾ ಬ್ರಷ್ಷು, ಅಂದರೆ ಸ್ವಲ್ಪ ತಿನ್ನಾಗಿರೋದನ್ನು ಉಪಯೋಗಿಸ್ಕೊಂಡು ಈ ರೀತಿ ರೋಲ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ರೋಲ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉದ್ದ ರೋಲು ಆದರೆ ಸ್ವಲ್ಪ ಜಾಸ್ತಿ ನ್ಯೂಸ್ ಪೇಪರ್ನ ಯೂಸ್ ಮಾಡ್ಕೋಬೇಕು ಕಾರ್ನರ್ ಸೈಡಲ್ಲಿ. ಇವಾಗ ನೋಡಿ, ಈ ರೀತಿಯ ಒಂದು ಯಾವ್ದಾದ್ರು ಬಾಕ್ಸ್ ಮುಚ್ಚಳವನ್ನು ತೊಗೊಂಡ್ಬಿಟ್ಟು ಈ ಉದ್ದ ರೋಲ್ ಮಾಡ್ಕೊಂಡಿರೋ ರೋಲ್ನ ತಗೊಂಡು ಹೀಗೆ ಸ್ವಲ್ಪ ಗಮ್ಮನ್ನು ಹಾಕಿಬಿಟ್ಟು ಮತ್ತೊಂದು ಉದ್ದ ರೋಲ್ನ ತಗೊಂಡು ಅದಕ್ಕೆ ಜಾಯಿನ್ ಮಾಡ್ತಾಯಿದ್ದೀನಿ. ಹೀಗೆ ಜಾಯಿನ್ ಮಾಡಿಕೊಂಡು ಮತ್ತು ಇಲ್ಲೂ ಸ್ವಲ್ಪ ಗಮ್ಮನ್ನು ಹಾಕಿ ನೀಟಾಗಿ ಹೀಗೆ ರೋಲ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ನೀವು ನಾರ್ಮಲ್ ಗ್ಲೂನ ಯೂಸ್ ಮಾಡೋದು ಕಷ್ಟ ಆಗತ್ತೆ ಅಂದರೆ ಫೆವಿಕಾಲನ್ನು ಸಹ, ಯಾವುದೇ ವೈಟ್ ಗ್ಲೂನು ಸಹ ಉಪಯೋಗಿಸ್ಬೋದು. ಇಲ್ಲ ಒಮ್ಮೆ ಹೀಗೆ ಒಂದೇ ಸಲ ಜಾಯಿನ್ ಮಾಡಿಕೊಂಡು ಬೇಕಾಗಿರೋಷ್ಟು ಪೀಸ್ನ ನೆಕ್ಸ್ಟು ಹೀಗೆ ಮುಂದುವರಿಸ್ಕೊಂಡು ಹೋಗ್ಬೋದು. ನೀವು ನೋಡ್ಕೊಳ್ಳಿ, ನಿಮಗೆ ಒಂದು ರೌಂಡ್ ಬಂದಾಗ ಗೊತ್ತಾಗತ್ತೆ ಎಷ್ಟು ದಪ್ಪ ಬೇಕು ಅನ್ನೋದನ್ನು ನೋಡಿಕೊಂಡು ಹೀಗೆ ಸುತ್ತಕೊಂಡು ಹೋಗ್ಬೋದು. ನೋಡಿ, ನನಗಿಲ್ಲಿ ಇಷ್ಟು ರೌಂಡು ಸಾಕಾಗಿದೆ. ಅಂದರೆ ಒಟ್ಟು ನಾನಿಲ್ಲಿ 4 ರೋಲ್ನ, ಉದ್ದ ರೋಲ್ನ ಉಪಯೋಗಿಸಿದ್ದೀನಿ. ನೋಡಿ, ಇವಾಗ ಎಂಡಿಗೆ ಈ ಥರ ಮತ್ತು ವೈಟ್ ಗ್ಲೂನ ಚೆನ್ನಾಗಿ ಹಾಕಿಬಿಟ್ಟು ಸ್ಟಿಕ್ ಮಾಡಿಕೊಂಡು ನೆಕ್ಸ್ಟು ನೋಡಿ, ಮತ್ತು ಸಣ್ಣ ರೋಲ್ ಇರತ್ತಲ್ಲ, ಅದನ್ನು ಈ ರೀತಿಯ ಒಂದು ಸಣ್ಣ ಬಾಕ್ಸು ಅಥವಾ ಪೇಂಟ್ ಬಾಕ್ಸ್ ಇರುತ್ತಲ್ಲ, ಫೆವಿಕ್ರಿಲ್ ಪೇಂಟು, ಅದಕ್ಕೆ ಈ ರೀತಿ ಸುತ್ತಕೊಂಡ್ಬಿಟ್ಟು ನೋಡಿ ಹೀಗೆ 1-2 ನಿಮಿಷ ಆದಮೇಲೆ ತೆಗೆದು ಹೀಗೆ ಇದನ್ನು ಹೀಗೊಂದು ಶೇಪ್ ಕೊಟ್ಕೋಬೇಕು, ಅಂದರೆ ಪೆಟಲ್ ಶೇಪ್ನ ಕೊಟ್ಕೋಬೇಕು. ನೋಡಿ, ಇಲ್ಲಿ ನಾನು ಇಷ್ಟೊಂದು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಹೀಗೆ ಈ ರೋಲಿಗೆ ಒಂದೊಂದೊಂದು ಪಕ್ಕ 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 ಇಟ್ಕೊಂಡು ಜೋಡಿಸ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಇವಾಗ ಈ ರೀತಿ ಎರಡೂ ಸೈಡಿಗೆ ಗ್ಲೂಗನ್ನ ಸಹಾಯದಿಂದ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ನೀವು ನೋಡಿ, ಆದಷ್ಟು ಗ್ಲೂಗನ್ ಹಾಕಿದರೆ ನಮಗೆ ಪರ್ಫೆಕ್ಟಾಗಿ ಸ್ಟಿಕ್ ಆಗುತ್ತೆ, ಬೇಗನೆ ಆಗಿಬಿಡತ್ತೆ. ನಂತರ ಹೀಗೆ ಒಂದು ಉಲ್ಟಾ ಇಟ್ಕೊಂಡ್ಬಿಟ್ಟು ಈ ರೀತಿಯ ಒಂದು ಚಿಕ್ಕ ರೋಲ್ ಏನಿರುತ್ತೆ ಕರೆಕ್ಟ್ ಸೈಜ್ಗೆ ಕಟ್ ಮಾಡಿಕೊಂಡು ಉದ್ದವಾಗಿ ಮತ್ತು ಅಡ್ಡವಾಗಿ ಇಡ್ತಾ ಹೀಗೆ ನೋಡಿ ಕವರ್ ಮಾಡ್ಕೋಬೇಕು. ಈಗ ರೆಡಿಯಾಗಿದೆ ನೋಡಿ. ಈಗ ನಂತರ ಮತ್ತೆ ಸೈಜ್ನ ನೋಡಿಕೊಂಡ್ಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಗ್ಲೂಗನ್ನ ಉಪಯೋಗಿಸ್ಕೊಂಡು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಮೆಜರ್ಮೆಂಟ್ ಉದ್ದ ಗಿಡ್ಡ ಈ ಥರ ಎಲ್ಲ ಮಾಡಿಕೊಂಡು ಮಧ್ಯದ ಉದ್ದ ಬರಬೇಕು, ಆ ರೀತಿ ಮಾಡ್ಕೋಬೇಕು. ಹಿಂದ್ಗಡೆ ತಿರುಗಿಸ್ಬಿಟ್ಟು ನಾನು ಈ ರೀತಿ ನೋಡಿ ಹೀಗೆ ಹ್ಯಾಂಗ್ ಮಾಡೋದಕ್ಕೆ ಅಂತ ದಾರ ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಂತರ ಈ ರೀತಿಯ ಒಂದೇ ಸೈಜಿನ ಒಟ್ಟು 30 ಮಿರರ್ಗಳನ್ನು ನಾನು ತಗೊಂಡಿದ್ದೀನಿ. ಇದನ್ನೆಲ್ಲವನ್ನು ಸಹ ಗಮ್ ಹಾಕಿ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ ಮತ್ತು ಇಲ್ಲೂ ಸಹ ನಾನು ಗ್ಲೂ ಹಾಕಿಬಿಟ್ಟು ಮಿರರ್ನ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇದು ನಾವು ವಾಲ್ ಹ್ಯಾಂಗಿಂಗ್ ಮಾಡಿದಾಗ ಲೈಟ್ ಬೀಳತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ರಿಫ್ಲೆಕ್ಷನ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನಮ್ಮ ಕೈ ಚಳಕದಿಂದ ಒಂದು ಕಲಾತ್ಮಕವಾಗಿರುವಂತಹ ವಸ್ತು ರೆಡಿಯಾಗಿದೆ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟೊಂದು ಸುಂದರವಾಗಿರುವಂತಹ ವಾಲ್ ಹ್ಯಾಂಗಿಂಗ್ ರೆಡಿಯಾಗಿದೆ ಅಂತ. ತುಂಬ ಒಂಥರ ಸ್ಪೆಷಲ್ಲಾಗಿ ಕಾಣಿಸ್ತಾ ಇದೆ. ನೀವು ಇದಕ್ಕೆ ಪೇಂಟ್ ಮಾಡಿ ಸಹ ಉಪಯೋಗಿಸ್ಬೋದು. ನಾವು ಹಾಕಿರೋ ಗ್ಲಾಸ್ ಪೀಸ್ ಏನಿದೆ ಎಷ್ಟೊಂದು ಪಳಪಳ ಅಂತ ಹೊಳೆಯುತ್ತೆ. ಇದನ್ನು ವಾಲ್ಗೆ ಲೈಟ್ ಬರತ್ತಲ್ಲ, ಅಲ್ಲಿ ಹಾಕಬೇಕಾಗತ್ತೆ. ಆವಾಗ ನಮಗೆ ಗ್ಲಾಸ್ ಲೈಟ್ಗೆ ರಿಫ್ಲೆಕ್ಷನ್ ಆಗಿ ಶೈನಿಂಗ್ ಕೊಡುತ್ತೆ ಮತ್ತು ತುಂಬ ಟ್ರೆಡಿಷ್ನಲ್ ಆಗಿ ಸಹ ಕಾಣಿಸುತ್ತೆ. ಇದು ಏನೋ ಒಂಥರ ಡಿಫ್ರೆಂಟ್ ಲುಕ್ ಬಂದಿದೆ ಅಲ್ವಾ? ಈ ರೀತಿ ಒಂದು ವಾಲ್ ಹ್ಯಾಂಗಿಂಗ್ನ ನೀವು ಸಹ ರೆಡಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇವತ್ತಿನ ಈ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸೋದಕ್ಕೆ ಮರಿಬೇಡಿ ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನೋಡಿ, ಮೇಲ್ಗಡೆ ನಾನು ಹ್ಯಾಂಗ್ ಮಾಡೋದಕ್ಕೆ ಅಂತ ಒಂದು ತಂತಿ ಇದನ್ನು ಹಾಕಿದ್ದೀನಿ. ಸ್ವಲ್ಪ ದಪ್ಪ ಇರೋವಂಥದ್ದನ್ನೇ ಹಾಕ್ಕೋಬೇಕು, ಯಾಕೆಂದರೆ ನಾವು ಹ್ಯಾಂಗ್ ಮಾಡಬೇಕಲ್ಲ, ಹಾಗಾಗಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ, ಅವರಿಗೂ ಸಹ ಒಂದು ಡಿಫ್ರೆಂಟ್ ಆಗಿರುವಂತಹ, ಎಲ್ಲರ ಮನೆಯಲ್ಲೂ News Paper ಇರುತ್ತೆ, ಅವರು ಸಹ ಟ್ರೈ ಮಾಡ್ತಾರೆ. ಇವತ್ತಿನ ಈ ವಿಡಿಯೋ ನೋಡಿ ನೀವು ಒಮ್ಮೆ ಟ್ರೈ ಮಾಡ್ತೀರಾ ಅಲ್ವಾ? ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಾವು ಬೆಳೆಯೋದ್ರ ಜೊತೆಗೆ ಬೇರೆಯವರನ್ನು ಬೆಳೆಸೋಣ, ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಕಲಿಸೋಣ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until take care, bye. Thank you for watching, friends.